ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಮುಕ್ತಿಪ್ರದಾಯಕ ವಾಸುದೇವಾಯ ನಮಃ. ಹರಿ ಓಂ. ವೃಂದಾವನೇ ಮದನಮರ್ದನರುದ್ರಹೃದ್ಯಂ ಸದ್ಭಿಪ್ರವಂದಿತಪದಂ ಮದನಾಭಿರಾಮಂ ವೃಂದಾರಕೇಂದ್ರಮರುದಂಶಸುಮರ್ದಿತಾಂಗಂ ರಕ್ಷೋ ವಿದಾರ್ಯ ವರದಂ ಪ್ರಣಮಾಮಿ ರಾಮಂ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗತಾಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್. ಕಾಮಧೇನುರ್ಯಥಾ ಪೂರ್ವಂ ಸರ್ವಾಭೀಷ್ಟಫಲಪ್ರದ ತಥಾ ಕಲೋ ವಾದಿರಾಜಶ್ರೀಪಾದೋಭೀಷ್ಟದಃ ಸತಾಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ. ಶ್ರೀ ಗುರುಭ್ಯೋ ನಮಃ. ರಾಘವೇಂದ್ರ ಗುರು ಸಾರ್ವಭೌಮರು ರಚನೆ ಮಾಡಿದ ರಾಮಚಾರಿತ್ರ್ಯ ಮಂಜರಿ ಈ ಗ್ರಂಥದ ಮೂರನೆಯ ಶ್ಲೋಕವನ್ನು ಚಿಂತನೆ ನಡೆಸ್ತಾ ಇದ್ದೇವೆ. ಮೂರನೆಯ ಶ್ಲೋಕ ಹೀಗಿದೆ. ಕೈಕೇಯೀ ಪ್ರೀತಿಹೇತೋ ಸಸಹಜ ನೃಪಜೋ ವಲ್ಕಲೀ ಯಾನರಣ್ಯಂ ಗಂಗಾ ತಾರೀ ಗುಹಾರ್ಚ್ಯಃ ಕೃತರುಚಿರಜಟೋ ಗೀಷ್ಪತೇಃ ಪುತ್ರಮಾನ್ಯಃ ತೀರ್ತ್ವಾ ಕೃಷ್ಣಾಂ ಪ್ರಯಾತೋವತು ನಿಜಮಮಲಂ ಚಿತ್ರಕೂಟಂ ಪ್ರಪನ್ನಂ ಸ್ವಾಂಬಾಭಿರ್ಭ್ರಾತರಂ ತಂ ಶ್ರುತಜನಕಗತಿಃ ಸಾಂತ್ವಯನ್ ವ್ಯುಕ್ತತೀರ್ಥಃ. ರಾಘವೇಂದ್ರ ಸ್ವಾಮಿಗಳು ಈ ಹಿಂದೆ ಹೇಳಿದಂತೆ ಸಂಗ್ರಹ ರಾಮಾಯಣ, ವಾಲ್ಮೀಕಿ ರಾಮಾಯಣ, ಮಧ್ವರಾಮಾಯಣ ಇವುಗಳೆಲ್ಲದರ ಸಾರವನ್ನು ನಮಗೆ ತೋರಿಸಿಕೊಡ್ತಾ ಇದ್ದಾರೆ. ಒಂದೊಂದು ಪದದಿಂದಲೂ ಕೂಡ ಅದರ ಹಿಂದಿನ ಅಷ್ಟೂ ಕಥೆಯನ್ನು ಸಂಗ್ರಹ ಮಾಡುವ ಚಾಕಚಕ್ಯತೆ ನಮ್ಮ ರಾಯರದ್ದು. ಕೈಕೇಯಿ ಪ್ರೀತಿ ಹೇತೋ ಅನ್ನುವ ಕಾರಣದಿಂದ ವಾಸ್ತವಿಕವಾಗಿ ಏನಾಗಿದೆ ಇಲ್ಲಿ, ರಾಮದೇವರು ಇನ್ನೇನು ಪಟ್ಟಾಭಿಷಿಕ್ತನಾಗಬೇಕು ಅಂತನ್ನುವ ಒಂದು ಎಲ್ಲ ಸಿದ್ಧತೆ ಆಗಿದೆ. ರಾಮಾಯಣದ, ವಾಲ್ಮೀಕಿ ರಾಮಾಯಣದ ಕಥಾಪ್ರಸಂಗವನ್ನು ಗಮನಿಸ್ತಾ ಇದ್ದರೆ ನಿಜವಾಗಲೂ ಒಂದು ವಿಚಿತ್ರವಾಗಿರತಕ್ಕಂತಹ ಆನಂದವನ್ನು ತಂದುಕೊಡುತ್ತದೆ. ಕಾರಣ ಏನು ಅಂತಂದರೆ, ದಶರಥ ಮಹಾರಾಜ ಎಲ್ಲ ಜನರ ಜನಾಭಿಪ್ರಾಯವನ್ನು ಸಂಗ್ರಹ ಮಾಡಿದಾಗ ದಶರಥನಿಗಿಂತಲೂ ಅತಿಶಯವಾದ ಒಂದು ಗುಣಗಳ ಮಂಡನೆಯನ್ನು ಎಲ್ಲ ಅಯೋಧ್ಯ ಪುರವಾಸಿಗಳು ಹೇಳ್ತಾರೆ. ದಶರಥನಿಗೂ ಬಹಳ ಸಂತೋಷ ಆಗ್ತದೆ, ರಾಮದೇವರಿಗೆ ಪಟ್ಟಾಭಿಷೇಕ ಆಗಬೇಕು ಅಂತ ಎಲ್ಲ ಸಿದ್ಧತೆಯನ್ನು ಮಾಡಿಕೊಳ್ತಾನೆ. ಇನ್ನೇನು ಮರುದಿನ ಪಟ್ಟಾಭಿಷೇಕ ಆಗಬೇಕು ಅನ್ನುವಷ್ಟೊತ್ತಿಗೆ ರಾಮದೇವರನ್ನು ಕರೆದು ಹೇಳ್ತಾನೆ. ರಾಮನು ಕೂಡ ನನಗೆ ಪಟ್ಟಾಭಿಷೇಕ ಆಗತ್ತೆ ಅಂತನ್ನೋದಕ್ಕೆ ಹಿಗ್ಗಲಿಲ್ಲ. ಪಟ್ಟಾಭಿಷೇಕ ಆಗತ್ತೆ, ಆಯಿತು, ಯುವರಾಜ್ಯ, ಯಾಕೆಂದರೆ ಮುಂದೆ ದಶರಥ ಮಹಾರಾಜನ ಒಂದು ಈ ಸಂಸ್ಥಾನವನ್ನು ಮುಂದುವರಿಸಿಕೊಂಡು ಹೋಗುವ ಜವಾಬ್ದಾರಿ ಇದೆ ಅಂತನ್ನುವುದನ್ನು ತಿಳಿದುಕೊಂಡು ಮತ್ತೆ ಆಗಬಹುದು ಅಂತ ತಂದೆಗೆ ನಮಸ್ಕಾರ ಮಾಡಿ ಕೌಸಲ್ಯ ಗೃಹಕ್ಕೆ ಹೋಗಿ ಎಲ್ಲ ವಿಷಯವನ್ನು ತಲುಪಿಸ್ತಾನೆ. ಸೀತಾದೇವಿಗೂ ಅಷ್ಟೊತ್ತಿಗೆ ಗೊತ್ತಾಗುತ್ತದೆ. ಇಷ್ಟೆಲ್ಲ ಪ್ರಸಂಗ ನಡೀತದೆ.
ಅಲ್ಲಿಯ ಋಷಿಮುನಿಗಳೆಲ್ಲರೂ ಕೂಡ ಒಂದು ದಿನ ವ್ರತ ನಿರತರಾಗಿರಬೇಕು ಅನ್ನುವ ಒಂದು ಉಪದೇಶವನ್ನು ರಾಮದೇವರಿಗೆ ಹೇಳ್ತಾರೆ. ಪಟ್ಟಾಭಿಷೇಕ ಆಗುವುದಕ್ಕೆ ಮುಂಚೆ ವ್ರತ ಮಾಡಬೇಕು ಹಾಗೆ ಅಂತ, ಉಪವಾಸ ವ್ರತ ಮಾಡಬೇಕು ಅಂತ ಎಲ್ಲ ಸಿದ್ಧತೆ ಆಗ್ತದೆ. ಮರುದಿನ ಅಭಿಷೇಕ ಆಗಬೇಕು. ಇಡೀ ಅಯೋಧ್ಯ ಸಂಭ್ರಮದಿಂದ ತಳಿರು ತೋರಣಗಳ ಹೂವುಗಳಿಂದ ಅಲಂಕೃತವಾಗಿ ಶುಭಾಯಮಾನಾಗಿ ಮಧುವಣ ಗಿತ್ತಿಯಂತೆ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಎಷ್ಟು ಸುಂದರದ ಸೊಬಗು, ಸಡಗರ, ಸಂಭ್ರಮ. ಇಡೀ ಅಯೋಧ್ಯೆಯ ಮನೆ ಮನೆ ಮನೆಗಳಲ್ಲಿ ಏನೋ ಒಂದು ಹಬ್ಬದ ವಾತಾವರಣ. ನಮ್ಮ ರಾಮನಿಗೆ ಪಟ್ಟಾಭಿಷೇಕ ಆಗತ್ತೆ ಅಂತ, ತನ್ನ ಮಗನಿಗೆ ಹೇಗಾದರೆ ಏನಾದರೂ ಒಂದು ಹುಟ್ಟು ಹಬ್ಬವೋ, ತನ್ನ ಮನೆಯಲ್ಲಿ ಏನಾದರೂ ಹಬ್ಬ ಇದ್ದರೋ ಹೇಗೆ ಆ ಮನೆಯ ಎಲ್ಲ ಜನರು ಕೂಡ ಸದಸ್ಯರು ಕೂಡ ಗುಂಪಿನಿಂದ ಆಚರಣೆಯನ್ನು ಮಾಡ್ತಾರೆ, ಹಾಗೆ ರಾಮದೇವರಿಗೆ ಪಟ್ಟಾಭಿಷೇಕ ಅಂತಂದಾಗ ಅಯೋಧ್ಯೆಯ ಪುರವಾಸಿಗಳು ಪ್ರತಿಯೊಬ್ಬರ ಮನೆಯಲ್ಲಿಯೂ ಹಬ್ಬದ ಸಡಗರ. ಇಂಥ ಅದ್ಭುತವಾದ ಹಬ್ಬದ ಸಡಗರ ನಡೀತಾ ಇದೆ. ಅದೇ ಕಾಲದಲ್ಲಿ ದುಷ್ಟೆಯಾಗಿರ್ತಕ್ಕಂತಹ ಮಂಥರೆ ಒಬ್ಬ ದಾಸಿಯನ್ನ ಕೇಳ್ತಾಳೆ, ಯಾಕೆ ನೀನು ಇಷ್ಟು ಹಿರಿ ಹಿರಿ ಹಿಗ್ತಾ ಇದ್ದೀಯಲ್ಲ, ಏನು ಕಾರಣ? ಇಡೀ ಅಯೋಧ್ಯೆಯೇನೇ ಏನೋ ಒಂದು ಸಂಭ್ರಮದ ವಾತಾವರಣದಲ್ಲಿ ತೇಲ್ತಾ ಇದೆಯಲ್ಲ, ಏನು ಕಾರಣ ಅಂತ ಮಂಥರೆ ಕೇಳಿದಾಗ, ನಿನಗೆ ಗೊತ್ತಿಲ್ವಾ ಅಂತಂತಾಳೆ ದಾಸಿ. ನಿನಗೆ ಗೊತ್ತಿಲ್ವಾ, ರಾಮದೇವರಿಗೆ ಪಟ್ಟಾಭಿಷೇಕ ಆಗ್ತಾ ಇದೆ, ಅದಕ್ಕೆ ಎಲ್ಲರೂ ಕೂಡ ಸಂಭ್ರಮದ ವಾತಾವರಣ ಆಚರಿಸ್ತಾ ಇದ್ದಾರೆ ಹಾಗೆ ಅಂತಂದಾಗ ಮಂಥರೆಗೆ, ಅವಳಿಗೆ ಮೊದಲೇ ದುಷ್ಟಳು, ಬ್ರಹ್ಮದೇವರು ಅವಳಿಗೆ ವರವನ್ನು ಕೊಟ್ಟಿದ್ದಾರೆ, ನಿನಗೆ ಮೋಕ್ಷ ಆಗಬೇಕು, ಬಿಡುಗಡೆ ಆಗಬೇಕು, ನಿನ್ನ ಗತಿ ನನಗೆ ಲಭಿಸಬೇಕು ಅಂದರೆ ರಾಮದೇವರ ಪಟ್ಟಾಭಿಷೇಕವನ್ನು ತಪ್ಪಿಸಬೇಕು ಅಂತ ಬ್ರಹ್ಮದೇವರು ಅವರಿಗೆ ವರವನ್ನು ಕೊಟ್ಟಿದ್ದಾಳೆ. ಅವಳಿಗೆ ಮಹಾಲಕ್ಷ್ಮಿ ಸ್ವರೂಪಳವಳು. ಅವಳಂದಳು ಕುದಿತಾ ಇದೆ ಅವಳಿಗೆ, ಸೀದಾ ಕೈಕೇಯಿಯ ಮನೆಗೆ ಹೋದಳು. ಇದೆಲ್ಲ ಯಾಕೆ ಬರ್ತಾ ಇದೆ ಅಂದರೆ, ರಾಯರು ಇಷ್ಟೂ ಕಥಾಪ್ರಸಂಗವನ್ನು ಒಂದು ಪದದಲ್ಲಿ ಹೇಳ್ತಾ ಇದ್ದಾರೆ, ಕೈಕೇಯಿ ಪ್ರೀತಿ ಹೇತೋಹ ಅನ್ನುವುದರಲ್ಲಿ. ಸೀದಾ ಕೈಕೇಯಿಯ ಮನೆಗೆ ಹೋದಳು. ಆಶ್ಚರ್ಯ ಏನು ಅಂದರೆ, ಮಂಥರೆ ತನ್ನ ಆಕ್ರೋಶವನ್ನು, ತನ್ನ ಆಕ್ರಂದವನ್ನು, ತನ್ನ ಒಳಗಿರ್ತಕ್ಕಂಥ ಹುದುಗಿದ ಅಸೂಯೆ ಈರ್ಷ್ಯೆಯನ್ನು ಹೊರಗೆ ಚೆಲ್ತಾಳೆ. ಕೈಕೇಯಿ, ನಿನ್ನ ಮನೆಗೆ ಮಗನಿಗೆ ಪಟ್ಟಾಭಿಷೇಕ ಆಗಬೇಕು, ಪ್ರತ್ಯಾಸನ್ನ ಕ್ರಮದಿಂದ ನಿನ್ನ ರಾಮದೇವರ ನಂತರದಲ್ಲಿ ಜನ್ಮ ತಾಳಿದವನು ನಿನ್ನ ಮಗನಾಗಿರ್ತಕ್ಕಂಥ ಭರತ, ಆದ್ದರಿಂದ ಭರತನಿಗೆ ಪಟ್ಟಾಭಿಷೇಕ ಆಗಬೇಕು. ಭರತನಿಗೆ ಒಂದು ವೇಳೆ ಪಟ್ಟಾಭಿಷೇಕ ಆಗದೇ ಇದ್ದರೆ ನೀನು ಕೂಡ ದಾಸಿಯಾಗಿ ಶಾಶ್ವತವಾಗಿ ಉಳಿಬೇಕಾಗ್ತದೆ. ರಾಮ, ರಾಮನ ನಂತರದಲ್ಲಿ ಅವನ ಮಗ, ಅವನ ನಂತರದಲ್ಲಿ ಅವನ ಮಗ ಅಂತ ಹೀಗೆ ಪಾರಂಪರಿಕವಾಗಿ ಮುಂದುವರೆದುಕೊಂಡು ಹೋಗ್ತದೆ. ನಿನ್ನ ಮನೆಗೆ, ನಿನ್ನ ಮಗನಿಗೆ, ನಿನ್ನ ಇಡೀ ಸಮಗ್ರವಾದ ವಂಶಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಸೌಕರ್ಯಗಳು ಒದಗದೇ ಹೋಗ್ತದೆ. ಇಂತಹ ದುಷ್ಟ ಪ್ರಸಂಗ ನಿನಗೆ ಬೇಕಾಂತೆಲ್ಲ ಹೇಳಿದಾಗಲೂ ಕೂಡ ಕೈಕೇಯಿ ಒಂದು ಮಾತಾಡ್ತಾಳೆ, ರಾಮ ಬೇರೆ ಎಲ್ಲ, ಭರತ ಬೇರೆ ಎಲ್ಲ ಮಂಥರೆ, ಎಂಥ ಒಳ್ಳೆ ಸುದ್ದಿಯನ್ನು ಹೇಳಿದೆ ನೀನು, ರಾಮನಿಗೆ ಪಟ್ಟಾಭಿಷೇಕ ಅಂದ್ರೆ ಬಹಳ ಸಂತೋಷ ಆಗ್ತದೆ ನನಗೆ, ತಗೋ ಈ ಆಭರಣವನ್ನ ಅಂತ ಬಿಚ್ಚಿಕೊಡ್ತಾಳೆ ಕೈಕೇಯಿ. ಅಂದರೆ ಇಲ್ಲಿವರೆಗೂ ಕೈಕೇಯಿಯ ಮನಸ್ಸಿನಲ್ಲಿ ಯಾವುದೇ ದುಷ್ಟ ಭಾವನೆ ಮನೆ ಮಾಡಿಲ್ಲ.
ಯಾವಾಗ ಮಂಥರೆಯ ಪ್ರಬೋಧನೆ ಪ್ರಚೋದನೆ ಹೆಚ್ಚಾಗ್ತಕ್ಕಂಥದ್ದಾಯಿತೋ, ಆಗ್ತಾ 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 ಅವಳಲ್ಲಿ ನಿಕೃತಿ ಅಂತನ್ನುವ ಅಸುರೆಯ ಪ್ರವೇಶವಾಗ್ತಕ್ಕಂಥದ್ದಾಯಿತು. ದುಷ್ಟ ಜನರ ಸಂಘ ಎಂದಿದ್ದರೂ ಕೂಡ ಅದು ಮಾನಭಂಗವನ್ನು ಮಾಡತಕ್ಕಂಥದ್ದು. ದುಷ್ಟ ಜನರ ಸಂಘ ಎಂದಿದ್ದಲೂ ಕೂಡ ನಮಗೆ ದುರ್ಗತಿಯನ್ನು ಕೊಡತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಈ ಮಂಥರೆಗೆ ಒಂದು ದುರ್ಬೋಧನೆ ಎಲ್ಲಿವರೆಗೂ ಹೋಯಿತು ಅಂತಂದರೆ, ಕೈಕೇಯಿಯ ಮನಸ್ಸೇ ಸಂಪೂರ್ಣವಾಗಿ ಯಾವ ಕೈಕೇಯಿ ರಾಮದೇವರಿಗೆ ಪಟ್ಟಾಭಿಷೇಕ ಆಗತ್ತೆ ಅಂತ ಸಂತೋಷಪಟ್ಟಿದ್ದಳೋ ಅದೇ ಕೈಕೇಯಿ ಮಂಥರೆಗೆ ದುರ್ಬೋಧನೆಯಿಂದ ಮನಸ್ಸನ್ನೇ ಪರಿವರ್ತನೆ ಮಾಡಿಕೊಂಡು ಬಿಟ್ಟಳು ಅಸುರೆಯ ಪ್ರವೇಶದಿಂದ. ನಿಕೃತಿ ಅಂತನ್ನುವ ಒಬ್ಬ ದುಷ್ಟ ಸ್ತ್ರೀಯ ಪ್ರವೇಶ ಮಾಡ್ತಾ ಇದ್ದಾಳೆ ಈ ಕೈಕೇಯಿಯಲ್ಲಿ. ಅವಳಂತಾಳೆ, ಹೌದು ನೀನು ಹೇಳೋದು ನಿಜ, ಯಾವಾಗ ಮರುದಿನ ಪಟ್ಟಾಭಿಷೇಕ ಆಗಬೇಕ್ರಿ. ಎಂಥ ವಿಚಿತ್ರ ಪ್ರಸಂಗ ಅದು. ಮರುದಿನ ನಮ್ಮ ಮನೆಯಲ್ಲಿ ಹಬ್ಬ ಇದೆ, ಮರುದಿನ ನಮ್ಮ ಮನೆಯಲ್ಲಿ ಹಬ್ಬ ಇದ್ದಾಗ ಏನೋ ಒಂದು ವಿಘ್ನ ಬಂದುಬಿಟ್ರೆ ನಮಗೆಷ್ಟು ಮನಸ್ಸಿಗೆ ಕಿರಿಕಿರಿ ಆಗ್ತದೆ. ಇದು ಏನೋ ಚಿಕ್ಕ ಪುಟ್ಟ ವಿಘ್ನ ಬಂದ್ರೇ ನಮಗೆ ಮನಸ್ಸಿಗೆ ಕಿರಿಕಿರಿ ಆಗ್ತದೆ. ಅಂಥದ್ರಲ್ಲಿ ಇಡೀ ಸಂಸ್ಥಾನ, ಇಡೀ ಸಮಗ್ರವಾದ ರಾಜ್ಯ ಅಯೋಧ್ಯ ನಗರಕ್ಕೆ ಪಟ್ಟಾಭಿಷಿಕ್ತನಾಗ್ತಕ್ಕಂತಹ ಮಹಾನುಭಾವನಾದ ರಾಮಚಂದ್ರ ಇವತ್ತು ಆತನ ಆ ಪಟ್ಟಾಭಿಷೇಕವನ್ನು ತಪ್ಪಿಸಬೇಕು ಅಂತ ಹೊರಟಿದ್ದಾರಲ್ಲ, ಇಷ್ಟು ಚಿತ್ರ ಪ್ರಸಂಗ. ನೆನೆದರೆ ಬಲು ಘೋರವಿದು ಅಂತ. ಆ ಕಾಲದಲ್ಲಿ ಏನಾಯಿತು, ಕೈಕೇಯಿ ಹೇಳ್ತಾಳೆ, ಒಳ್ಳೆ ಕೆಲಸವನ್ನು ಮಾಡಿದೆ ಮಂಥರೆ, ನಿಜವಾಗಲೂ ನೀನು ಹೇಳಿದಂತೆ ನಾನು ನಡ್ಕೊಳ್ಳದೇ ಇದ್ದರೆ ನಾನು ಹುಚ್ಚಿ ಆಗ್ತಾ ಇದ್ದೆ. ಒಂದು ವೇಳೆ ನೀನು ಹೇಳಿದಂತೆ ಭರತನಿಗೆ ಪಟ್ಟಾಭಿಷೇಕ ಆದರೆ ನಿನಗೆ ನಾನು ಬಂಗಾರದ ಒಂದು ಆಭರಣವನ್ನು ಮಾಡಿಸಿ ಹಾಕ್ತೇನೆ, ನಿನ್ನ ಗೂನು ಬೆನ್ನಿಗೆ ಬಂಗಾರದ ಕವಚವನ್ನು ಮಾಡಿಸಿ ಹಾಕ್ತೇನೆ ಅಂತ ಹೀಗೆಲ್ಲ ಆಶ್ವಾಸನೆಯನ್ನು ಕೊಟ್ಟು ಮಂಥರೆಯನ್ನು ಹೊಗಳಿ, ಮಂಥರೆ ಅಂತಾಳೆ, ಏನು ಹೊಗಳುತ್ತೀಯ ನನ್ನನ್ನು, ಸಾಕು ನೀನು ಹೊಗಳಿದ್ದು, ಸೀದಾ ಶೋಕದ ಒಂದು ಕೊಠಡಿಗೆ ಹೋಗಿ ಮಲಗಿಕೋ ಅಂತಂದ್ಲು. ಯಾಕೆಂದರೆ ಒಂದು ಅರಮನೆಯಲ್ಲಿ ನಾನಾ ತರಹದ ಕೊಠಡಿಗಳಿರ್ತಿದ್ವಂತೆ, ಕೊಠಡಿಗಳು. ಶೋಕದ ಕೊಠಡಿಗೆ ಹೋಗಿ ಮಲಕೋ. ಸೀದಾ ಹೋಗಿ ತನ್ನ ಕೊಳಕು ಬಟ್ಟೆಯನ್ನು ಉಟ್ಟುಕೊಂಡು ಕೈಕೇಯಿ ಶೋಕದ ಕೊಠಡಿಯಲ್ಲಿ ಮಲಗಿ ಬಿದ್ದಿದ್ದಾಳೆ. ದಶರಥ ಮಹಾರಾಜ ಬರ್ತಾನೆ, ಏನಾಯಿತು ಅಂತ ಕೇಳಿದ. ಎಲ್ಲ ಪ್ರಸ್ತಾಪವನ್ನು ಮಾಡಿದಾಗ ಎಷ್ಟು ದುಃಖ ಆಗಬೇಡ, ಮರುದಿನವೇ ಪಟ್ಟಾಭಿಷೇಕ, ಶ್ವಭೂತೆ ಮರುದಿನವೇನೆ. ಆ ಕಾಲಕ್ಕೆ ದಶರಥನ ಆಕ್ರಂದನ ಹೇಳ್ತಿರೋದು, ಶೋಕಾಗ್ನ ತಪ್ತನಾಗಿದ್ದಾನೆ. ಆ ಪ್ರಸಂಗ ನೆನೆಸಿಕೊಂಡ್ರೆ ಅಯೋಧ್ಯಾವ ಇಡೀ ಆ ವಾಲ್ಮೀಕಿ ರಾಮಾಯಣದಲ್ಲಿ ದಶರಥನ ಪಾತ್ರ ಅಷ್ಟು ನಮಗೆ ಮನಸ್ಸಿಗೆ ದುಃಖವನ್ನು ಉಂಟು ಮಾಡತಕ್ಕಂಥದ್ದಾಗುತ್ತದೆ. ಆ ಮರುದಿನ ಏನಾಯಿತು, ದಶರಥ ರಾಮನನ್ನು ಕರೆಸ್ತಾನೆ. ರಾಮದೇವರು ಬಂದರು. ಬಂದಾಗ ಕೈಕೇಯಿ ಪಕ್ಕದಲ್ಲಿ ನಿಂತಿದ್ದಾಳೆ, ದಶರಥ ಮಹಾರಾಜ ಕೂತಿದ್ದಾನೆ, ತಲೆ ತಗ್ಗಿಸಿ ಕೂತಿದ್ದಾನೆ ದಶರಥ ಮಹಾರಾಜ, ಏನು ಮಾತನಾಡ್ತಾ ಇಲ್ಲ. ಕೈಕೇಯಿ ಅಂತಾಳೆ, ನಿಮ್ಮ ತಂದೆ ಮಾತನಾಡಲ್ಲ, ಅವ್ರಿಗೆ ಸ್ವಲ್ಪ ದುಃಖ ಆಗಿದೆ, ಅವರ ಅಭಿಪ್ರಾಯವನ್ನು ನಾನೇ ಹೇಳ್ತೇನೆ ಕೇಳು ರಾಮ, ನೀನು ಪಟ್ಟಾಭಿಷಿಕ್ತನಾಗಬಾರದು. ನಾನು ಎರಡು ವರವನ್ನು ಕೇಳಿಕೊಂಡಿದ್ದೆ, ಆ ವರವನ್ನು ಮಂಥರೆಗೇನೇ ನೆನಪು ಮಾಡಿಕೊಳ್ತಾಳೆ ಕೈಕೇಯಿಗೆ. ವಾಸ್ತವಿಕವಾಗಿ ಯಾವುದದು ಗೊತ್ತೇನು ಎರಡು ವರ? ಈ ಕೈಕೇಯಿ ವಾಸ್ತವಿಕವಾಗಿ ದಶರಥನ ಜೊತೆಗೆ ಯಾವ ದೇವಾಸುರ ಸಂಗ್ರಾಮ ಅಂತ ಒಂದು ದೊಡ್ಡ ಸಂಗ್ರಾಮ ನಡೆಯಿತು. ಆಗ ದೇವತೆಗಳು ದಶರಥನನ್ನು ಕರೆದುಕೊಂಡು ಹೋಗಿದ್ರು ಸಹಾಯಕ್ಕೆ ಅಂತ. ಈ ದಶರಥ ಸಂಗ್ರಾಮಕ್ಕೆ ಅಂತ ಹೋದಾಗ ಶಂಬರಾಸುರ ಅಂತ ಆ ಅಸುರನ ಜೊತೆಗೆ ಯುದ್ಧ ಮಾಡುವ ಕಾಲದಲ್ಲಿ ಸ್ವಲ್ಪ ಬಾಣಗಳಿಂದ ತಪ್ತನಾದಾಗ ಆ ದಶರಥ ಮಹಾರಾಜನನ್ನು ಯುದ್ಧ ಭೂಮಿಯಿಂದ ಹೊರಗೆ ಕರೆದುಕೊಂಡು ಬಂದು ಸಂರಕ್ಷಣೆ ಮಾಡಿದ ದೊಡ್ಡ ಕೀರ್ತಿ ಕೈಕೇಯಿಗೆ ಆಗಿತ್ತು. ಆಗ ದಶರಥ ಮಹಾರಾಜ ಕೈಕೇಯಿಗೆ ಎರಡು ವರವನ್ನು ಕೊಟ್ಟಿದ್ದ. ಆ ವರವನ್ನು ಮಂಥರ ನೆನಪಿಸಿದಳಾದ್ದರಿಂದ ಈಗ ಅದನ್ನು ಕೇಳಿದ್ಲಂತೆ. ಯಾರು? ಕೈಕೇಯಿ. ಏನಂತ? ಮೊದಲನೆಯ ವರ ಭರತನಿಗೆ ಪಟ್ಟಾಭಿಷೇಕ ಆಗಬೇಕು, ಎರಡನೆಯ ವರ ರಾಮದೇವರು 14 ವರ್ಷಗಳ ಕಾಲ ಕಾಡಿಗೆ ಹೋಗಬೇಕು. ಯಾಕಿದು 14 ಅನ್ನುವ ಕೌಂಟ್ ಯಾಕೆ ಅಂತಂದರೆ, ಈ 14 ವರ್ಷಗಳು ಅವನು ಕಾಡಿಗೆ ಹೋದ ಅಂತಂದರೆ ಅಷ್ಟೊತ್ತಿಗೆ 14 ವರ್ಷದಲ್ಲಿ ಜನರೆಲ್ಲರೂ ಕೂಡ ರಾಮದೇವರನ್ನು ಮರೆತು ಬಿಡ್ತಾರೆ. ದಶರಥನ ರಾಜ್ಯಭಾರದ ಒಂದು ಇಂಪ್ಯಾಕ್ಟ್ ಇದೆಯಲ್ಲ, ಆ 14 ವರ್ಷದಲ್ಲಿ ಹೆಚ್ಚಾಗಿ ಜನಾನುರಾಗಿಯಾಗಿ ಭರತನು ಕೂಡ ಬೆಳೆದು ನಿಂತಿರ್ತಾನೆ. ರಾಮ ಜನರ ಮಾನಸದಿಂದ ಮರೆಯಾಗಿ ಬಿಡ್ತಾನೆ ಅಂತ ಇಷ್ಟೆಲ್ಲ ದುರ್ಬೋಧನೆಯನ್ನು ಮಂಥರೆ ಮಾಡಿದ್ದಳು. ವ್ಯವಸ್ಥಿತವಾದ ದುರ್ಬೋಧನೆ ಇದು. ಆಗ ಈ ಎಲ್ಲ ಮಾತುಗಳನ್ನು ರಾಮನ ಮುಂದೆ ಆಡ್ತಾ ಹೋಗ್ತಾಳೆ ಕೈಕೇಯಿ. ದಶರಥನಿಗೆ ಒಂದೊಂದು ಮಾತುಗಳನ್ನು ಆಡ್ತಾ ಇರಬೇಕಾದ್ರೂ ಚುಚ್ಚುತ್ತಾ ಇದೆ ಹೃದಯದಲ್ಲಿ, ಕಣ್ಣಿನಲ್ಲಿ ನೀರು ಸುರಿಸ್ತಾ ಇದ್ದಾನೆ ದಶರಥ ಮಹಾರಾಜ. ರಾಮದೇವರು ಎಲ್ಲವನ್ನ ಆಲಿಸಿಕೊಂಡ್ರು. ಮುಖದಲ್ಲಿ ಒಂದು ವಿಕಾರ ಇಲ್ಲ ಮಹಾನುಭಾವನಿಗೆ. ಅಂಥ ಮರ್ಯಾದಾ ಪುರುಷೋತ್ತಮ ರಾಮಚಂದ್ರ. ತಾಯಿಯ ಮೇಲೆ ಸಿಟ್ಟಿಲ್ಲ, ತಂದೆಯ ಮೇಲೆ ದುಃಖವಿಲ್ಲ. ನಮಸ್ಕಾರ ಮಾಡ್ತಾನೆ, ಸಾಷ್ಟಾಂಗ ನಮಸ್ಕಾರ ಮಾಡ್ತಾನೆ ತಂದೆಗಪ್ಪ, ನಾನು ಕಾಡಿಗೆ ಹೋಗಿ ಬರ್ತೇನೆ, ನನಗೆ ಒಂದು ಬೇಜಾರಿದೆ ಎಂದ. ಕೈಕೇಯಿಯನ್ನು ಕುರಿತು ಒಂದು ಬೇಜಾರಿದೆ ಅಂತಂತಾನೆ ರಾಮಚಂದ್ರ. ಏನು ಬೇಜಾರು? ಅಮ್ಮ, ಅಪ್ಪನಿಗೆ ಹೇಳಿ ನೀನು ಹೇಳಿಸುವ ಅವಶ್ಯಕತೆ ಇರಲಿಲ್ಲ, ನೀನೇ ನನಗೆ ಹೇಳಿದ್ರೆ ಹೋಗಿಬಿಡ್ತಿದ್ದೆ ಅಂತಾನೆ. ಅದಕ್ಕೆ ಕೈಕೇಯಿ ಪ್ರೀತಿ ಹೇತೋಹೋ. ಇಷ್ಟೂ ಕಥೆಯನ್ನು ನಮ್ಮ ರಾಘವೇಂದ್ರ ಸ್ವಾಮಿಗಳು ಒಂದು ಪದದಲ್ಲಿ, ಇದು ಪಿತೃವಾಕ್ಯ ಪರಿಪಾಲಕ ರಾಮಚಂದ್ರ ಅಂತ ವಾಸ್ತವಿಕವಾಗಿ ಇರೋದು, ಆದರೆ ಈ ಹಿನ್ನೆಲೆಯ ಕಥೆ ಏನಿದೆ ಇದು ಕೈಕೇಯಿಗೋಸ್ಕರ ಆಗಿದ್ದು. ಇಷ್ಟು ಕಥೆಯನ್ನು ರಾಘವೇಂದ್ರ ಸ್ವಾಮಿಗಳು ಕೈಕೇಯಿ ಪ್ರೀತಿ ಹೇತೋ ಸಸಹಜ ನೃಪಚೋ ವಲ್ಕಲಿ ಯಾನರಣ್ಯಂ. ಈ ವಿಷಯ ಗೊತ್ತಾದ ತಕ್ಷಣ ನೃಪಜ ಅಂದರೆ ಜನಕ ಮಹಾರಾಜನ ಮಗಳಾದ ಜಾನಕೀ ದೇವಿ, ಅವಳಿಗೂ ಕೂಡ ವಿಷಯ ಗೊತ್ತಾಯಿತು. ಆಕೆ ಅಂತಾಳೆ, ಸ್ವಾಮಿ ನಾನು ನಿಮ್ಮೊಟ್ಟಿಗೆ ಬರ್ತೇನೆ. ರಾಮದೇವರು ಒಂದು ಅಧ್ಯಾಯ ಪೂರ್ತಿ ಇದೆ, ಬೇಡ ಅಂತಾನೆ ರಾಮಚಂದ್ರ. ಬೇಡ ಸೀತಾ, ನೀನು ಬರೋದು ಬೇಡ, ನಾನೊಬ್ಬನೇ ಹೋಗ್ತೇನೆ. ಇಲ್ಲ ಬಂದೆ. ಸೀತಾದೇವಿ ಒಂದು ಮಾತಾಡ್ತಾಳಲ್ಲಿ, ಸ್ವಾಮಿ ನನಗೊಬ್ಬ ಜ್ಯೋತಿಷ್ಕರು ಹೇಳಿದರು, ಏನು ಅಂತಂದರೆ, ಸೀತೆ ನಿನ್ನ ಜಾತಕದ ಪ್ರಕಾರ ನಿನಗೆ ಅರಣ್ಯವಾಸ ಯೋಗ ಇದೆ ಅಂತ ಹೇಳಿದ್ದರು. ಆ ಅರಣ್ಯವಾಸದ ಯೋಗ ಇದೆ ಅಂತ ನನಗೆ ಕೇಳಿಸಿಕೊಂಡಿದ್ದೆ ಅಷ್ಟೇ, ಇವತ್ತು ಬಂದಿದ್ದು ನೋಡಿದ್ರೆ ಇದೆ ಅಂತ ನನಗೆ ಅನಿಸ್ತಾ ಇದೆ. ಬ್ರಾಹ್ಮಣರ ಮಾತು ಸತ್ಯ ಮಾಡಬೇಕಲ್ಲ ಸ್ವಾಮಿ ಅಂತಂತಾಳೆ ಸೀತಾದೇವಿ. ಯಾಕಂದ್ರೆ ನೀನು ಸತ್ಯಂ ವಿಧಾತುಂ ನಿಜ ಭೃತ್ಯ ಭಾಷಿತುಂ ಅಲ್ವಾ, ಬ್ರಾಹ್ಮಣರ ಮಾತನ್ನು ಸತ್ಯ ಮಾಡುವುದಕ್ಕೆ ನೀನಿರೋದು. ಆದ್ದರಿಂದ ಬ್ರಾಹ್ಮಣರ ಮಾತನ್ನು ಸತ್ಯ ಮಾಡುವುದಕ್ಕೋಸ್ಕರ ಆದರೂ, ಜ್ಯೋತಿಷ್ಕರ ಮಾತನ್ನು ಸತ್ಯ ಮಾಡುವುದಕ್ಕೋಸ್ಕರವಾದರೂ ನಿನ್ನ ಜೊತೆಗೆ ಬರ್ತೇನೆ ನಾನು ಅಂತಾಳೆ ಸೀತಾದೇವಿ.
ಇದನ್ನು ರಾಘವೇಂದ್ರ ಸ್ವಾಮಿಗಳು ನೃಪಜೋ, ಸೀತಾದೇವಿಯೂ ಕೂಡ ರಾಮದೇವರ ಒಟ್ಟಿಗೆ ಹೊರಟಳು. ಮತ್ತೆ ಯಾರು ಹೊರಟರು? ಸಹಜ ಅಂದರೆ ತನ್ನ ಜೊತೆಗೆ ಹುಟ್ಟಿದ ಲಕ್ಷ್ಮಣ, ಆತನೂ ಕೂಡ ನಾನು ಬರ್ತೇನೆ ನಿನ್ನೆ ಸೇವೆಗೋಸ್ಕರವಾಗಿ ಅಂತ ರಾಮದೇವರಲ್ಲಿ ಪರಿಪರಿಯಾಗಿ ಪ್ರಾರ್ಥನೆ ಮಾಡಿದಾಗ ಪ್ರತಿದಿನದಲ್ಲಿಯೂ ವಿಶೇಷವಾದ ಭಕ್ತಿಯನ್ನು ಮಾಡ್ತಾ ಇದ್ದ ಲಕ್ಷ್ಮಣನಿಗೆ ರಾಮ ಅಂತಂದರೆ ಉತ್ಕೃಷ್ಟವಾದ ಭಕ್ತಿ, ಪ್ರತಿ ದಿನವೂ ಉತ್ಕೃಷ್ಟವಾದ ಭಕ್ತಿಯನ್ನು ಮಾಡ್ತಾ ಇದ್ದ. ಇಂತಹ ಆ ಲಕ್ಷ್ಮಣನು ಕೂಡ ರಾಮದೇವರ ಒಟ್ಟಿಗೆ ಹೊರಟಿದ್ದಾನೆ. ವಲ್ಕಲೀಯಾನರಣ್ಯಂ, ನಾರು ಬಟ್ಟೆಯನ್ನು ಉಟ್ಟು ಹೊರಟ. ವಲ್ಕಲೀಯಾನರಣ್ಯಂ, ಅರಣ್ಯಂ ಯಾನ್ ಹೊರಟ. ಗಂಗಾತಾರೀ ಗುಹಾರ್ಚ್ಯ, ಗಂಗಾತಾರಿ ಗಂಗೆಯನ್ನು ದಾಟಬೇಕು ಅನ್ನುವ ಕಾಲಕ್ಕೆ ಅಂತ ಅರ್ಥ ಅಲ್ಲಿ. ಯಾಕೆಂದರೆ ಗುಹನಿಂದ ಪೂಜಿತನಾದ ಮೇಲೆ ಗಂಗೆಯನ್ನು ತಾರಣೆ ಮಾಡುವುದು, ಗಂಗೆಯ ತೀರಕ್ಕೆ ಬಂದ, ಗಂಗೆಯನ್ನು ದಾಟಬೇಕು ಅಂತ ಬಂದ, ಆಗ ಗುಹಾರ್ಚ್ಯ ಗುಹ, ಆತ ಮೊದಲಿಂದಲೂ ರಾಮದೇವರಲ್ಲಿ ವಿಶೇಷವಾದ ಪ್ರೀತಿಯನ್ನು ಮಾಡ್ತಾ ಇದ್ದವ, ಭಕ್ತಿಯನ್ನು ಮಾಡ್ತಾ ಇದ್ದವ. ರಾಮದೇವರು ಬಂದರು ಅಂತ ಬಹಳ ಸಂತೋಷದಿಂದ ಎಲ್ಲ ವಿಷಯವನ್ನು ಕೇಳಿಕೊಂಡು ರಾಮದೇವರ ವಿಶೇಷ ಗೌರವ ಅತಿಥಿ ಸತ್ಕಾರಗಳನ್ನೆಲ್ಲವನ್ನೂ ಕೂಡ ಮಾಡ್ತಾ ಆತನನ್ನು ಗಂಗಾ ತಾರಿ, ಗಂಗೆಯನ್ನು ದಾಟಿಸುವ ನಿಟ್ಟಿನಲ್ಲಿ ವಿಶೇಷವಾಗಿರತಕ್ಕಂಥ ಅನುಕೂಲವನ್ನು ಮಾಡತಕ್ಕಂತಹವನಾದ. ಕೃತರುಚಿರಜಟೋ ಗೀಷ್ಪತೆ ಪುತ್ರ ಮಾನ್ಯಃ. ಒಂದೊಂದನ್ನೂ ಕೂಡ ನಮ್ಮ ರಾಯರು ಇಂಥ ಕಥೆಯನ್ನು ಬಿಟ್ರಪ್ಪ ರಾಯರು ಅಂತಿಲ್ಲ, ಎಲ್ಲವನ್ನೂ ಸೇರಿಸ್ತಾರೆ ಅವರು. ಕೃತರುಚಿರ ಜಟೋ, ಅದು ಯಾಕೆ ಬಂತೀಗ? ಒಳ್ಳೆ ರುಚಿರ ಅಂದರೆ ಮನೋಹರವಾಗಿರತಕ್ಕಂತಹ ಜಟೆಯನ್ನು ಧಾರಣೆ ಮಾಡಿದರು ರಾಮಚಂದ್ರ. ಇದು ಸಂಗ್ರಹ ರಾಮಾಯಣದಲ್ಲಿ ಹೇಳ್ತಾರೆ ನಮ್ಮ ನಾರಾಯಣ ಪಂಡಿತರು. ಆ ಕಾಲದಲ್ಲಿ ಲಕ್ಷ್ಮಣನಿಗೆ ಹೇಳ್ತಾರೆ ಅಂತ ರಾಮಚಂದ್ರ, ಅಲ್ಲೊಂದು ವಟವೃಕ್ಷ ಇದೆ ಲಕ್ಷ್ಮಣ, ಆ ವಟವೃಕ್ಷದ ಹಾಲನ್ನು, ಆಲದ ವೃಕ್ಷದ ಹಾಲನ್ನು ತೆಗೆದುಕೊಂಡು ಬಾ, ಜಟೆಯನ್ನು ಕಟ್ಟಿಕೊಳ್ತೇನೆ ಅಂತ. ಅದನ್ನು ಇಲ್ಲಿ ರಾಯರು ಕೃತರುಚಿರ ಜಟೋ ಗೀಷ್ಪತೇ ಪುತ್ರಮಾನ್ಯ. ಗೀಷ್ಪತೇ ಅಂದರೆ ಬೃಹಸ್ಪತಿ, ಬೃಹಸ್ಪತ್ಯಾಚಾರ್ಯರ ಮಕ್ಕಳಾದ ಭರದ್ವಾಜರು ಅಂತ ಅರ್ಥ. ಪುತ್ರ ಮಾನ್ಯ, ಅವರಿಂದ ವಿಶೇಷವಾದ ಗೌರವವನ್ನು ಸ್ವೀಕರಿಸಿದರು ಭರದ್ವಾಜ ಋಷಿಗಳು. ಇವರು ವನವಾಸಕ್ಕೆ ಹೊರಟಿದ್ದಾರೆ ಅಂತನ್ನುವ ವಿಷಯವನ್ನು ಕೇಳಿಕೊಂಡು ಅದ್ಭುತವಾದ ರೀತಿಯಲ್ಲಿ ಅತಿಥಿ ಸತ್ಕಾರವನ್ನು ಮಾಡ್ತಾರೆ. ನನ್ನ ಭಾಗ್ಯ ಅಂತಾರೆ ರಾಮಚಂದ್ರ ದೇವರು ಬಂದಿದ್ದು. ಹೀಗೆ ವಿಶೇಷವಾದ ಅತಿಥಿ ಸತ್ಕಾರವನ್ನು ಮಾಡಿದರು ಅಂತ ಇಷ್ಟಕ್ಕಿಲ್ಲ ಆಯಿತು. ಇನ್ನು ಮುಂದಕ್ಕೆ ಭರತ ಮತ್ತೆ ರಾಮದೇವರನ್ನು ಹುಡುಕಿಕೊಂಡು ಬರ್ತಾನೆ. ನಾನು ರಾಮದೇವರನ್ನು ನೋಡಬೇಕು, ಭರತ ಆ ವಿಷಯ ಮುಂದೆ ಬರ್ತದೆ ಈಗ. ಆಗಲೂ ಕೂಡ ಗೀಷ್ಪತೇ ಪುತ್ರಮಾನ್ಯ ಅಂತ ಅನ್ನೋದು ಅನ್ವಯವಾಗ್ತದೆ. ಅಲ್ಲಿ ಮುಂದೆ ನೋಡೋಣ ಅದನ್ನು. ತೀರ್ತ್ವಾ ಕೃಷ್ಣಾಂ ಪ್ರಯಾತೋ, ಕೃಷ್ಣಾಂ ತೀರ್ತ್ವಾ, ಇಲ್ಲಿ ಕೃಷ್ಣ ಅಂದ್ರೆ ಕೃಷ್ಣಾ ನದಿ ಅಂತಲ್ಲ, ಕೃಷ್ಣ ಅಂದರೆ ಯಮುನಾ ನದಿ ಅಂತ ಅರ್ಥ. ಯಾಕಂದರೆ ಯಮುನೆ ಕಪ್ಪು, ಆ ಯಮುನಾ ನದಿಯನ್ನು ತೀರ್ಥ್ವಾ ದಾಟಿದರು. ಅಲ್ಲೊಂದು ಪ್ರಸಂಗ ನಡೀತದೆ, ಆ ಪ್ರಸಂಗವನ್ನು ಇಲ್ಲಿ ಸೇರಿಸ್ತಾರೆ. ತೀರ್ಥ್ವಾ ಅನ್ನುವ ಕಡೆಯಲ್ಲಿ ಯಮುನಾಂ ತೀರ್ಥ್ವ, ಕೃಷ್ಣಾಂ ತೀರ್ಥ್ವ ಅನ್ನುವ ಕಡೆಯಲ್ಲಿ ಸೀತಾದೇವಿ ಆ ಹಡಗಿನಲ್ಲಿ ಕುಳಿತುಕೊಂಡಾಗ ಯಮುನಾದೇವಿಯಲ್ಲಿ ಪ್ರಾರ್ಥನೆ ಮಾಡ್ತಾಳೆ. ಯಮುನೆ, ನನ್ನ ಗಂಡನಿಗೆ 14 ವರ್ಷದ ವನವಾಸದ ಪ್ರಸಕ್ತಿ ಒದಗಿ ಬಂದಿದೆ, ಇದೆಲ್ಲ ಲೋಕರೀತಿಯಂತೆ ಅಂತ ಅರ್ಥ. ಮತ್ತಿನ್ನ ಆದ್ದರಿಂದ ವನವಾಸದ ಪ್ರಸಕ್ತಿ ಬಂದಿದೆ ತಾಯಿ. ಆದ್ದರಿಂದ ಈ ವನವಾಸ ನಿರ್ವಿಘ್ನವಾಗಿ ನಡೆಯಬೇಕು, ನಿನ್ನೆ ಅದಕ್ಕೆ ಒಂದು ವಿಶೇಷವಾಗಿರತಕ್ಕಂತಹ ಅನುಗ್ರಹವನ್ನು ಮಾಡಬೇಕು ಅಂತ ಯಮುನೆಯಲ್ಲಿ ಸೀತಾದೇವಿ ಪ್ರಾರ್ಥನೆ ಮಾಡಿ ಅಂತಾಳೆ, ಒಂದು ವೇಳೆ 14 ವರ್ಷಗಳ ಕಾಲ ನಿರ್ವಿಘ್ನವಾಗಿ ವನವಾಸ ನಡೆದು ಬಿಡ್ತು ಅಂತಾದರೆ ನಿನ್ನ ಹೆಸರಿನಲ್ಲಿ 1000 ಗೋದಾನವನ್ನು ಮಾಡ್ತೇನಮ್ಮ ಅಂತ ಪ್ರಾರ್ಥನೆಯನ್ನು ಸಲ್ಲಿಸ್ತಾಳೆ ಸೀತಾದೇವಿ. ಅದಕ್ಕೆ ಇಲ್ಲಿ ರಾಘವೇಂದ್ರ ಸ್ವಾಮಿಗಳು ಆ ಪದವನ್ನು ಬಿಡಲಿಲ್ಲ, ಯಮುನಾ ನದಿಯ ವಿಷಯವನ್ನು ಬಿಡಲಿಲ್ಲ, ಇದು ಸೇರಿಸಿದರು. ತೀರ್ತ್ವಾ ಕೃಷ್ಣಾಂ ಪ್ರಯಾತೋ ಅವತು ನಿಜಮಮಲಂ ಚಿತ್ರಕೂಟಂ ಪ್ರಪನ್ನಂ. ಚಿತ್ರಕೂಟಕ್ಕೆ ಅಂತ ಭರದ್ವಾಜ ಋಷಿಗಳು ಹೇಳ್ತಾರೆ. ವಾಸ್ತವಿಕವಾಗಿ ಎಲ್ಲಿ ಹೋಗಬೇಕು ನಾನು ಅಂತ ರಾಮದೇವರು ಕೇಳಿದಾಗ, ಸ್ವಾಮಿ ನಿನಗೆ ಯೋಗ್ಯ ನಮ್ಮಲ್ಲೇ ಇರು ಅಂತಂತಾರೆ ಭರದ್ವಾಜರು, ನಮ್ಮಲ್ಲೇ ವಾಸ ಮಾಡು, ಅಥವಾ ತಾವು ಚಿತ್ರಕೂಟ ಅಂತ ಅದ್ಭುತವಾಗಿರ್ತಕ್ಕಂತಹ ಪ್ರದೇಶವಿದೆ, ಒಳ್ಳೆ ಸುಂದರವಾದ ಪ್ರಕೃತಿಯ ಸೊಬಗು ಅಲ್ಲಿದೆ, ಆದ್ದರಿಂದ ಅಲ್ಲಿಯೇ ವಾಸ ಮಾಡಬಹುದು ತಾವು ಅಂತ, ಎಲ್ಲ ಅನುಕೂಲದ ಸಾಮಗ್ರಿಗಳಲ್ಲಿದೆ ಅಂತ ರಾಮದೇವರಲ್ಲಿ ಹೇಳಿದಾಗ, ಪ್ರಾರ್ಥನೆ ಮಾಡಿದಾಗ ಚಿತ್ರಕೂಟಂ ಪ್ರಪನ್ನಂ ಆಯಿತು ಅಂತ ಮರುದಿನ ಎದ್ದು ರಾಮದೇವರು ಸೀತಾ ಲಕ್ಷ್ಮಣರ ಸಮೇತನಾಗಿ ಚಿತ್ರಕೂಟ ಪರ್ವತದ ಕಡೆಗೆ ಹೊರಟಿದ್ದಾನೆ. ಇದು ಇಲ್ಲಿ ಗೊತ್ತಾಯಿತು ಭರತ ಮತ್ತು ಶತ್ರುಘ್ನರಿಗೆ. ಅದು ದೊಡ್ಡ ಪ್ರಸಂಗ ಇದೆ ರಾಮಾಯಣದಲ್ಲಿ. ಎಲ್ಲ ಪಾಪ ದುಃಖ ತಪ್ತರಾಗಿ ಬರ್ತಾನೆ. ಅದು ದುಷ್ಟ ಶಕುನಗಳು ಬರುತ್ತೆ ಭರತನಿಗೆ, ಭರತ ಶತ್ರುಘ್ನನಿಗೆ. ವಾಸ್ತವಿಕವಾಗಿ ಏನಾಗಿದೆ ಅಂತ ಹೇಳಿ ಕಳಿಸಲ್ಲ. ಭರತನ ಪಾತ್ರ ರಾಮಾಯಣದಲ್ಲಿ ವಿಚಿತ್ರವಾದ ಪಾತ್ರ, ಪಾಪ ಒಂಥರ ಟ್ರಾಜಿಡಿ ಅಂತಂತಾರಲ್ಲ. ಯಾಕೆಂದರೆ ದುಃಖ ಹೆಜ್ಜೆ ಹೆಜ್ಜೆಗೂ ಆತನನ್ನು ಅವಮಾನಿಸ್ತಾರೆ ಜನ. ತಾನು ತಂದೇನೂ ತಪ್ಪಿಲ್ಲದೇ ಇದ್ದರು, ಭರತನ ತಪ್ಪು ಏನೂ ಇಲ್ಲದೇ ಇದ್ದರೂ ಕೂಡ ಭರತನದ್ದೇ ತಪ್ಪು ಅಂತ ಜನರ ಮನಸ್ಸಿನಲ್ಲಿ ಬಿಂಬಿತವಾಗಿ ಬಿಡ್ತದೆ ಕೈಕೇಯಿಯ ಒಂದು ದೃಷ್ಟಿಕೋನದಿಂದ. ಈ ಹಿನ್ನೆಲೆಯಲ್ಲಿ ಭರತ ಪಾಪ ದುಷ್ಟ ಶಕುನಗಳನ್ನೇ ಎದುರಿಸಿಕೊಂಡು ಸೀದಾ ಬರ್ತಾನೆ ಅಯೋಧ್ಯಾನಗರಕ್ಕೆಲ್ಲ ವಿಷಯ ಗೊತ್ತಾಗ್ತದೆ. ಆ ತಾಯಿ ಅಂತ ಸುಮ್ಮನೆ ಇರ್ತಾನೆ. ಶತ್ರುಘ್ನ ಆ ಮಂಥರೆಯ ಜಡೆಯನ್ನು ಹಿಡಿದು ಎಳಿತಾನೆ, ನೀನು ಏ ಪಾಪಿ ದುಷ್ಟ ನೀನು ಅಂತ. ಭರತ ಅಷ್ಟು ಅದ್ಭುತವಾದ ಮಾತನಾಡ್ತಾನೆ ಗೊತ್ತೇನು, ಶತ್ರುಘ್ನ ಅವಳನ್ನು ನೀನು ಮಾಡಬೇಡ ಅಂತಾನೆ. ಅವಳನ್ನು ನೀನು ಒಂದು ವೇಳೆ ಕೊಂದು ಬಿಟ್ಟರೆ ನಮ್ಮ ರಾಮಚಂದ್ರ ನಮ್ಮಣ್ಣ ಸ್ತ್ರೀ ಹತ್ಯಾ ಪಾತಕಿ ಅಂತ ನಮ್ಮ ಮುಖವೇ ನೋಡದೇ ಇದ್ರೆ ಏನು ಮಾಡಬೇಕು? ಎಂಥ ಮಾತು ಭರತನದ್ದು. ಶತ್ರುಘ್ನನ ನಿಲ್ಲಿಸ್ತಾನೆ, ನಿಲ್ಲಿಸ್ಬಿಡು, ಆ ಪಾಪಿಯನ್ನು ಕೊಲ್ಲಬೇಡ ನೀನು, ಮಂಥರೆಯನ್ನು ಕೊಲ್ಲಬೇಡ, ಆಗಿದ್ದಾಗಿದೆ ಹೋಗೋಣ ಅಂತ. ಯಾಕೆ ಈ ಪ್ರಸಂಗ ಯಾಕೆ ಬಂತು ಅಂದ್ರೆ ರಾಯರಂತಾರೆ, ಸ್ವಾಂಬಾಭಿರ್ಭ್ರಾತರಂ ತಂ, ಇಡೀ ಅಯೋಧ್ಯಾನಗರದ ಜನ, ಅದರ ಜೊತೆಗೆ ತಾಯಿಯಂದಿರು ಎಲ್ಲರೂ ಕೂಡ ರಾಮನನ್ನು ಭೇಟಿಯಾಗಬೇಕು ಅಂತ ಹೊರಟರು, ರಾಮನನ್ನು ನೋಡಬೇಕು ಅಂತ ಹೊರಟರು, ವಾಪಸ್ ಕರೆದುಕೊಂಡು ಬರಬೇಕು ಅಂತ ಹೊರಟರು. ಅದನ್ನು ಸ್ವಾಂಬಾಭಿಹಿ ಭ್ರಾತರಂ ತಂ ಅನ್ನುವ ಒಂದು ಪದದಿಂದ ಸೆರೆ ಹಿಡಿತಾರೆ ರಾಯರು. ಇಲ್ಲಿ ಒಂದೇ ಒಂದು ವಿಶೇಷ ಇದೆ. ಸ್ವಾಂಬಾಭಿಹಿ ಸಹ, ಲಕ್ಷ್ಮೀನಾರಾಯಣಾಚಾರ್ಯರು ವ್ಯಾಖ್ಯಾನ ಮಾಡುವಾಗ ಮಾತೃಭಿಹಿ ಸಹ, ತಾಯಿಯಂದಿರ ಜೊತೆಗೆ ಅಂತ ಹೇಳಿದರು. ಆದರೆ ಇಲ್ಲಿ ರಾಯರು ಹೇಳಿಲ್ಲ ಆ ಮಾತನ್ನು, ವ್ಯಾಖ್ಯಾನಕಾರರು ಹೇಳಿದರು. ವಾದಿರಾಜರು ಇದಕ್ಕೆ ಅಲ್ಲಿ ಉತ್ತರ ಕೊಡ್ತಾರೆ. ತಾತ್ಪರ್ಯ ನಿರ್ಣಯ ಭಾವಪ್ರಕಾಶಿಕೆಯಲ್ಲಿ ಮಧ್ವಾಚಾರ್ಯರು ಕೂಡ ತಾಯಿಯ ಜೊತೆಗೆ ಅಂತ ಅನ್ನೋ ಪದವನ್ನು ಬಳಸಲಿಲ್ಲ. ತಾಯಿಯಂದಿರು ಹೋದರು, ಪುರವಾಸಿಗಳ ಜೊತೆಗೆ ಹೋದ ಅಂತ ಬಳಸ್ತಾರೆ. ಪುರವಾಸಿಗಳ ಜೊತೆಗೆ ಅಂತ ಹೇಳುವಾಗ ತಾಯಿಯ ಜೊತೆಗೂ ಅಂತ ಯಾಕೆ ಹೇಳಬೇಕಾಗಿತ್ತು, ಹೇಳಿಲ್ವಲ್ಲ ಅಂತಂದರೆ ವಾದಿರಾಜರಂತಾರೆ, ಹೋಗಬೇಕಾದ್ರೆ ಭರತ ಪುರವಾಸಿಗಳನ್ನೆಲ್ಲರನ್ನೂ ಬನ್ನಿ ಅಂತ ಕರೆದ್ನಂತೆ, ಕೈಕೇಯಿಯನ್ನು ಬಾ ಅಂತ ಅನ್ಲಿಲ್ವಂತೆ. ತಾನು ಹೋದ, ಅವ್ರ ಹಿಂದೆ ಬಂದರು ಅಷ್ಟೆ. ಅದಕ್ಕೆ ಸಹ ಅನ್ನೋ ಪ್ರಯೋಗವನ್ನು ಮಾಡಲಿಲ್ಲ, ಮಧ್ವಾಚಾರ್ಯರೂ ಮಾಡಲಿಲ್ಲ, ನಮ್ಮ ರಾಯರೂ ಮಾಡಲಿಲ್ಲ. ಶ್ರೀಮದ್ ಆಚಾರ್ಯರ ಮತಾನುಯಾಯಿಗಳಾಗಿ ಮಧ್ವಾಚಾರ್ಯರ ಭಾವವನ್ನೇ ಆ ಪೀಠದಲ್ಲಿ ಬಂದ ನಮ್ಮ ರಾಘವೇಂದ್ರ ಸ್ವಾಮಿಗಳವರು ಅದನ್ನೇ ಅನುಸರಿಸ್ತಕ್ಕಂತಹವರಾಗಿದ್ದಾರಾದ್ದರಿಂದ ಸ್ವಾಂಬಾಭಿಹಿ ಭ್ರಾತರಂ ತಂ ಶ್ರುತಜನಕಗತಿ ಸಾಂತ್ವಯನ್ ವ್ಯುಪ್ತ ತೀರ್ಥ. ತನ್ನ ತಂದೆ, ಅಲ್ಲಿ ದೊಡ್ಡ ಕಥೆ ಇದೆ. ಶ್ರುತಜನಕಗತಿ ಅಂತನ್ನುವಾಗ ರಾಮದೇವರು ಭರತನನ್ನು ಎಲ್ಲರೂ ಕೂಡ ಅನುಮಾನಿಸ್ತಾರೆ, ಭರತನೇ ತಪ್ಪಿತಸ್ಥ ಅಂತ. ಗುಹನು ಅನುಮಾನಿಸ್ತಾನೆ, ಭರದ್ವಾಜರು ಅನುಮಾನಿಸ್ತಾರೆ. ಆಮೇಲೆ ವಿಷಯ ಗೊತ್ತಾಗಿ ಭರದ್ವಾಜರು ಅದನ್ನು ಹೇಳ್ತಾರಲ್ಲ, ಗಿಷ್ಪತೇಹೇ ಪುತ್ರಮಾನ್ಯ ಅಂತನ್ನುವಲ್ಲಿ ಅದ್ಭುತವಾದ ವಿಶ್ವಕರ್ಮನನ್ನು ಕರೆಸಿ ಅಂತಹ ಔತಣಕೂಟವನ್ನು ಎಲ್ಲೂ ನೋಡೇ ಇಲ್ಲ ರೀ, ಅಂತಹ ಔತಣಕೂಟವನ್ನು ಭರತನ ಒಂದು ಸಾಮ್ರಾಜ್ಯಕ್ಕೆ ಮಾಡಿಸಿ ಭರದ್ವಾಜರು ಆತನಿಗೆ ಮಾನ್ಯತೆಯನ್ನು ಕೊಡ್ತಕ್ಕಂತಹವರಾಗಿ ಮುಂದೆ ಕಳಿಸ್ತಾರೆ. ಚಿತ್ರಕೂಟದ ಒಂದು ಅಡ್ರೆಸ್ ಕೊಟ್ಟು ಕಳಿಸ್ತಾರೆ. ಚಿತ್ರಕೂಟಕ್ಕೆ ಬರ್ತಾನೆ, ಲಕ್ಷ್ಮಣನೂ ಕೂಡ ಅನುಮಾನಿಸ್ತಾನೆ ಭರತನನ್ನು. ಅದಕ್ಕೆ ಭರತನ ಒಂದು ಪಾತ್ರ ನಾನು ಹೇಳಿದ್ದು. ಲಕ್ಷ್ಮಣನು ಅನುಮಾನಿಸ್ತಾನೆ ಭರತನನ್ನು, ಸ್ವಾಮಿ ರಾಮಚಂದ್ರ ಭರತ ಬರ್ತಾ ಇದ್ದಾನೆ, ಯುದ್ಧಕ್ಕೆ ಹೋಗೋಣವೇ ಅಂತಾನೆ. ರಾಮದೇವರು ಅವಸರದಿಂದ ಕೆಲಸ ಮಾಡಬೇಡ ಅಂತ ಲಕ್ಷ್ಮಣನಿಗೂ ತಿಳಿಸ್ತಕ್ಕಂಥವರಾಗಿ ಭರತ ಬರ್ತಾನೆ. ಆಮೇಲೆ ತಾನು ಪಶ್ಚಾತ್ತಾಪ ತಪ್ತನಾಗಿ ತನ್ನ ತಾಯಿ ಮಾಡಿರ್ತಕ್ಕಂತಹ ತಪ್ಪನ್ನು ಕೂಡ ರಾಮದೇವರಲ್ಲಿ ಒಂದು ವಿಶೇಷವಾಗಿರ್ತಕ್ಕಂತಹ ಶರಣಾಗತಿಯನ್ನು ತೋರತಕ್ಕಂಥವನಾಗಿ, ಸ್ವಾಮಿ ಬರಬೇಕು ತಾವು ಹೀಗೆ ಅಯೋಧ್ಯೆಗೆ ಅಂತೆಲ್ಲ ಕೇಳ್ತಾನೆ. ದಶರಥ ಮಹಾರಾಜನ ಒಂದು ಮರಣವಾರ್ತೆಯನ್ನು ಹೇಳ್ತಕ್ಕಂಥವನಾಗಿ ರಾಮಚಂದ್ರ ಪ್ರಭು ತಾನು ಯುಕ್ತತೀರ್ಥ ತರ್ಪಣವನ್ನು ಕೊಡ್ತಕ್ಕಂಥವನಾದ ಅನ್ನುವವರೆಗಿನ ಕಥೆಯನ್ನು ಇಲ್ಲಿಗೆ ಈ ಶ್ಲೋಕದಲ್ಲಿ ರಾಘವೇಂದ್ರ ಸ್ವಾಮಿಗಳು ಸಂಗ್ರಹ ಮಾಡಿ, ಮುಂದಿನ ಒಂದು ಶ್ಲೋಕಗಳಲ್ಲಿ ಅವರು ಆ ಯಾವ ಭರತ ಚಕ್ರವರ್ತಿ ಭರತನು ರಾಮದೇವರನ್ನು ಸ್ವಾಗತ ಮಾಡಿದ್ದು, ರಾಮದೇವರು ಬರಲ್ಲ ಅಂತ ಹೇಳಿದ್ದು, ಇದೆಲ್ಲದರ ಹಿನ್ನೆಲೆಗೇನು? ರಾಮದೇವರು ಕಾಡಿಗೆ ಹೋಗಬೇಕು ಅಂತಲ್ಲ, 14 ವರ್ಷ ಹೋಗಿದ್ದು ಅಲ್ಲಿರುವ ಅಸುರರನ್ನು ಸದೆಬಡಿಯಬೇಕು, ಜೊತೆಗೆ ರಾವಣನ ಸಂಹಾರ ಆಗಬೇಕು ಅನ್ನುವ ಸಂಕಲ್ಪ, ಸತ್ಯಸಂಕಲ್ಪ ನಮ್ಮ ಸ್ವಾಮಿ ರಾಮಚಂದ್ರ. ಇದೆಲ್ಲವೂ ಕೈಕೇಯಿ ನಿಮಿತ್ತ ಇದಕ್ಕೆ ಅಷ್ಟೇ ಅಂತನ್ನುವ ಮಾತುಗಳನ್ನು ವಾಸ್ತವಿಕವಾಗಿ ಋಷಿಗಳೆಲ್ಲ ಹೇಳ್ತಾರೆ. ಭರದ್ವಾಜ ಋಷಿಗಳು ಭರತನಿಗೆ ತಿಳಿಸ್ತಾರೆ ಅದನ್ನು. ಅಂತೂ ಈ ಕಥೆಯೆಲ್ಲವೂ ಕೂಡ ಸಂಗ್ರಹ ರಾಮಾಯಣ ಮೊದಲಾದಗಳಲ್ಲಿ ಕಡೆಗಳಲ್ಲಿ ಬಂದಿದೆ. ರಾಯರಷ್ಟನ್ನು ಸಂಗ್ರಹ ಮಾಡ್ತಾರೆ. ಮುಂದೆ ಪಾದುಕಾ ಪಟ್ಟಾಭಿಷೇಕದ ವಿಷಯವನ್ನು ಕೂಡ ನಾವು ನೋಡ್ತಕ್ಕಂತಹವರಾಗೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು.